Hi, good evening friends, ಎಲ್ಲರೂ ಚೆನ್ನಾಗಿದ್ದೀರಾ? ಈ ನವರಾತ್ರಿ ಸೇಲಿಗೆ ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಹಾಗೆ ಮೀಶೋದಲ್ಲಿ ನಾನೇ ಒಂದಿಷ್ಟು ಐಟಮ್ಗಳನ್ನ ಆರ್ಡ್ರ್ ಮಾಡಿದ್ದೀನಿ. ಆಫರ್ ಇದೆ ಸಖತ್ತಾಗಿ. ಸೊ ನಾನಿವಾಗ ಈ ಆರ್ಡ್ರ್ ಮಾಡಿರೋಂಥ ಈ 4 ಗ್ಲಾಸ್ ಬಾಟ್ಲುಗಳಿಗೆ ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಪ್ರೈಸ್ ಬಂದುಬಿಟ್ಟು ಜಾಸ್ತಿ ಇದೆ, ಬಟ್ ಇವಾಗ ನವರಾತ್ರಿ ಸೇಲಿಗೆ ಅಂತ ಅವರು ನನಗೆ ಕಮ್ಮಿಗೆ ಕೊಟ್ಟಿದ್ದಾರೆ 4 ಬಾಟ್ಲು. ನಮಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ. ಸೊ ಜ್ಯೂಸರ್ ತೊಗೊಂಡಿದ್ವಲ್ಲ, ಜ್ಯೂಸ್ನ ಮಾಡಿ ಮಾಡಿ ನಾವು ಇಡೋಕ್ಕೆ ಫ್ರಿಜ್ಜಲ್ಲಿ ಅಂತ ತೊಗೊಂಡಿದ್ದು. ಇದು 380 ರುಪೀಸ್ಗೆ ನನಗೆ 4 ಬಾಟ್ಲಿ ಬಂದಿದೆ. ಹಾಗೆ ಇದು ಏನಪ್ಪ ಅಂದರೆ ಅಮೆಜಾನ್ನಲ್ಲಿ ಆಫರ್ ಇತ್ತು. ಇದು ಏನಪ್ಪ ಅಂತಂದರೆ ಫ್ರಿಜ್ಜಿಗೆ ಹಾಕೋ ಶೀಟ್, ವೈಟ್ ಟ್ರಾನ್ಸ್ಪರೆಂಟ್ ಶೀಟು. ಒಂದು ಸೆಟ್ ನನ್ನ ಹತ್ರ ಇತ್ತು. ಆ ಒಂದು ಸೆಟ್ನ ನಾನು ವಾಶ್ ಮಾಡೋಕ್ಕೆ ಹಾಕಿದಾಗ ಇನ್ನೊಂದು ಸೆಟ್ ಇರಲಿ ಅಂತ, ಅಂದರೆ ಅದು ಒಂದು ವೇಳೆ ನನಗೆ ವಾಶ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಅದು ಬೇಕಂದರೆ ಇನ್ನೊಂದು ಸೆಟ್ನ ನಾನು ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನಾನಿವಾಗ ಅನ್ಬಾಕ್ಸ್ ಮಾಡಿದೆ. ಇದರಲ್ಲಿ ಟೋಟಲ್ ಆಗಿ 12 ಶೀಟ್ ಇದೆ. ಇದು ಟ್ರಾನ್ಸ್ಪರೆಂಟ್ ವೈಟ್ ಕಲರ್ದು, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕುಬೇರ ಇಂಡಸ್ಟ್ರೀಸ್ ಅವ್ರದ್ದು. ಇದು ನನಗೆ ಎಷ್ಟು ಬಿದ್ದಿದೆ ರೇಟ್ ನನಗೆ ನೆನಪಿಲ್ಲ. ಆ್ಯಕ್ಚುಲಿ ಆರ್ಡ್ರ್ ಮಾಡಿದಾಗ ಪೇಮೆಂಟ್ ನಾನು ಕ್ಯಾಶ್ ಆನ್ ಡೆಲಿವರಿ ಮಾಡಿಲ್ಲ, ನಾನು ನೆಟ್ಟಲ್ಲಿ ಪೇಮೆಂಟ್ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿದೆ, 12 ಬಂದಿದೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಮಲ್ಟಿ ಕಲರ್ ಹಾಗೆ ಬ್ಲೂ ಮತ್ತು ರೆಡ್, ಆರೆಂಜ್ ಮತ್ತು ನಿಮ್ಗೆ ಯಾವ ಕಲರ್ ಬೇಕು ಆ ಥರದ ಆಪ್ಷನ್ಸ್ ಇದೆ. ಬಟ್ ನಂಗೆ ವೈಟೇ ಇಷ್ಟ, ಯಾಕಂದರೆ ಫ್ರಿಜ್ಜಿಗೆ ಲೈಟಿಗೆ ವೈಟೇ ಚೆನ್ನಾಗಾಗುತ್ತೆ ಅಂತ. ಇದನ್ನೆಲ್ಲ ನಾನು ಹಾಕಿಬಿಟ್ಟು ಆಮೇಲೆ ಈ ವಾಟರ್ ಬಾಟ್ಲಲ್ಲೆಲ್ಲ ಜ್ಯೂಸ್ನ ಮಾಡಿಬಿಟ್ಟು ನಿಮಗೆ ಇನ್ನೊಂದು ವಿಡಿಯೋ ಹಾಕ್ತೀನಿ. Thank you friends, thank you so much. Bye bye. Shri Raghavendra ನಮಃ.